Hi friends, welcome to Triple N Fashion three six nine YouTube channel. So ಇವತ್ತಿನ ನಾನು ವಿಡಿಯೋದಲ್ಲಿ, ಲಾಸ್ಟ್ ವಿಡಿಯೋದಲ್ಲಿ ನಾನು ಹಾಕ್ದಂಗೆ, ಸೊ ಬ್ಲೌಸ್ ಟಕ್ಸ್ ಬಗ್ಗೆ ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ಎಕ್ಸ್ಪ್ಲೈನ್ ಮಾಡಿದೆ. ಸೊ ಒಂದೇ ಬ್ಲೌಸ್ನಲ್ಲಿ ಸೊ ಎಷ್ಟು ಟಕ್ಸ್ಗಳನ್ನ ಇಟ್ಕೊಂಡು ಸೊ ನೀವು ಬ್ಲೌಸ್ನ ಸ್ಟಿಚ್ ಮಾಡ್ಬೋದು ಮತ್ತು ಪರ್ಫೆಕ್ಟ್ ಫಿಟ್ಟಿಂಗ್ ಹೇಗೆ ಕೂತ್ಕೊಳುತ್ತೆ ಅಂತ ನಾನು ನಿಮಗೆ ಎಕ್ಸ್ಪ್ಲೈನ್ ಎಕ್ಸ್ಪ್ಲೈನ್ ಮಾಡಿದ್ದೆ. ಸೊ ಇವಾಗ ಬ್ಲೌಸು ಟೈಪ್ಸ್. ಸೊ ಅದರಲ್ಲಿ ಫಸ್ಟು ಬ್ಲೌಸ್ ಬರೋದೇ ಟಕ್ಸ್ ಬ್ಲೌಸ್ ಬರುತ್ತೆ. ಸೊ ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ಇದೆ ಸೇಮ್ ಪಿಕ್ಚರೇ ಹಾಕಿದೆ. ಸೊ ಅದು ಟಕ್ಸ್ ಬ್ಲೌಸು. ಸೊ ಇದು ಟೈಪ್ಸ್ ಆಫ್, ಸೊ ಯಾವ್ಯಾವ ಟೈಪಲ್ಲಿ ಬರುತ್ತೆ ಬ್ಲೌಸ್ಗಳು ಅಂತ ನಾನು ಇಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ. ಸೊ ಅದರಲ್ಲಿ ಫಸ್ಟ್ ಬರೋದೇ ಟಕ್ಸ್ ಬ್ಲೌಸು. ಸೊ ಲಾಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಇದೇ ಪಿಕ್ಚರ್ನ ತೋರಿಸಿದೆ. ಸೊ ಇದು ಫ್ರಂಟ್ ಪಾರ್ಟು, ಇದು ಬ್ಯಾಕ್ ಪಾರ್ಟು. ಸೊ ಇಲ್ಲಿ ಫೋರ್ ಟಕ್ಸ್ ಬರುತ್ತೆ. So as your wish, so two tucks ಆದರೂ ಇಡ್ಬೋದು, ಇಲ್ಲ ಒನ್ ಟಕ್ ಆದರೂ ಇಡ್ಬೋದು. ಸೊ ಅದು ಬ್ಲೌಸ್ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಯಾವ ಇದು ಬ್ಲೌಸ್ ಡಿಸೈನ್ ಹೇಗೆ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿ, ಸೊ ಪ್ಲಸ್ ಕಸ್ಟಮರ್ ಕೊಟ್ಟಿರುವಂಥ ಬ್ಲೌಸ್ ಸೈಜ್ ಮೇಲೂ ಸಹ ಡಿಪೆಂಡ್ ಆಗುತ್ತೆ. ಸೊ ಎಲ್ಲ ಬ್ಲೌಸ್ ಸೈಜ್ಗೂ ಸಹ ನೀವು ಇದನ್ನು ಇಡ ಇಡ್ಬೋದು. ಸೊ ಪರ್ಫೆಕ್ಟ್ ಫಿಟ್ಟಿಂಗ್ ಕೂತ್ಕೊಳ್ಳುತ್ತೆ ಮತ್ತು ಸ್ಟಿಚ್ಚು ಕೂಡ ನಿಮಗೆ ನೀಟಾಗಿ ಮಾಡೋಕ್ಕೆ ನಿಮಗೆ ಅನುಕೂಲ ಆಗುತ್ತೆ. ಸೊ ಇಲ್ಲಿ ಫೋರ್ ಟಕ್ಕಿನ ಬ್ಲೌಸು. ಸೊ ಟಕ್ಸ್ ಬ್ಲೌಸಲ್ಲಿ ಇದು four tuck blouse. So blouse ಟೈಪ್ಸಲ್ಲಿ ಮೊದಲನೇದು ಇದು so tuck blouse. So four tucks ನಾನು ಲಾಸ್ಟ್ ವಿಡಿಯೋದಲ್ಲಿ ಹಾಕ್ದಂಗೆ ಫೋರ್ ಟಕ್ಸ್ ಇದೆ, ಪ್ಲಸ್ ಬೆಲ್ಟು, ಇದು back part. So back part ಬಗ್ಗೆ ಲಾಸ್ಟ್ ಟೈಮು ನಿಮಗೆ ಹೇಳಿದೆ ಲಾಸ್ಟ್ ವಿಡಿಯೋದಲ್ಲಿ. ಸೊ ಇದು ಜಸ್ಟು ತ್ರೀ ಇಂಚಸ್ಸು ಇಲ್ಲ ಫೋರ್ ಇಂಚಸ್ಸು, ಮ್ಯಾಕ್ಸಿಮಮ್ ಅಂದರೆ ಫೈವ್ ಇಂಚಸ್ಸು. ಸೊ ಅದ್ರ ಮೇಲೆ ಹೋದರೆ ಇಲ್ಲಿ ನೆಕ್ ನೆಕ್ ಬ್ಯಾಕ್ ನೆಕ್ಕಿಗೆ ಇದು ಇದಾಗ್ಬೋದು, ತೊಂದರೆ ಆಗ್ಬೋದು, ಇಲ್ಲ ಇಲ್ಲಿ ಟೈಟ್ ಆಗೋ ಚಾನ್ಸಸ್ ಇರುತ್ತೆ, ಒಂಥರ ಕಂಫರ್ಟಬಲ್ ಅನಿಸಲ್ಲ. ಸೊ ಹಾಗಾಗಿ ಆಮೇಲೆ ಇನ್ನೊಂದು ಇಲ್ಲಿ ಹೇಳಲೇಬೇಕು, ಫ್ರಂಟ್ ಬ್ಲಾ ಫ್ರಂಟ್ ಒಂದು ಫ್ರಂಟ್ ಪಾರ್ಟಿಗೂ ಮತ್ತು ಬ್ಯಾಕ್ ಪಾರ್ಟಿಗೂ ನೀವೇನು ಇಂಚಸ್ ತೊಗೊಂಡಿರ್ತೀರಲ್ಲ, ಬ್ಯಾಕ್ ಪಾರ್ಟಿಗೆ ಏನು ಇಂಚಸ್ ತೊಗೊಂಡಿರ್ತೀರಲ್ಲ, ಈಗ for example fourteen inches complete blouse ಇದು ಫೋರ್ಟೀನ್ ಇಂಚಸ್ಸು ನೀವು ತೊಗೊಂಡಿದ್ರೆ, ಸೊ ಫೋರ್ಟೀನ್ ಇಂಚಸ್ ತೊಗೊಂಡಿದ್ರೆ ಅಲ್ಲಿ ಬ್ಯಾಕ್ ಪಾರ್ಟಿಗೆ ಸೊ ನೀವು ಒಂದು ಇಂಚನ್ನ ಕಮ್ಮಿ ಮಾಡ್ಕೋಬೇಕಾಗುತ್ತೆ, ಅಂದರೆ ತರ್ಟೀನ್ ಇಂಚಸ್ ಇಟ್ಕೋಬೇಕಾಗುತ್ತೆ. ಆವಾಗೇನಾಗುತ್ತೆ, ಫ್ರಂಟ್ ಪಾರ್ಟಿಗೂ ಮತ್ತು ಬ್ಯಾಕ್ ಪಾರ್ಟಿಗೂ ಏನಾಗುತ್ತೆ, ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಈ ಎಡ್ಜು, ಈ ಪಾಯಿಂಟು ಮತ್ತು ಈ ಪಾಯಿಂಟು ಸೊ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಅಕಸ್ಮಾತ್ ಇದು ನೀವೇನಾದರೂ ಫೋರ್ಟೀನ್ ಇಂಚೇ ತೊಗೊಂಬಿಟ್ರೆ ಏನಾಗುತ್ತೆ, ಇದಕ್ಕೂ ಇದಕ್ಕೂ ಮ್ಯಾಚ್ ಆಗಲ್ಲ. ಸೊ ಮೇಲೆ ಕೆಳಗೆ ಬರುತ್ತೆ, ಇವಾಗ ಕರೆಕ್ಟಾಗಿ ಕೂತ್ಕೊಳ್ಳಲ್ಲ. ಸೊ ಕಸ್ಟಮರು ಸಹ ಬೇಜಾರು ಮಾಡ್ಕೊತಾರೆ. ಸೊ ಇದು ಒಂದು ಪಾಯಿಂಟು ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳೋದು ಮರ್ತ್ಬಿಟ್ಟೆ. ಸೊ ಅದಕ್ಕೆ ಈ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಬಂದು ನೆಕ್ಸ್ಟ್ ಬ್ಲೌಸ್ ಬಂದು ನಿಮಗೆ ಕಟೋರಿ ಬ್ಲೌಸ್ ಬರುತ್ತೆ. ಸೊ ನಾನಾಗಲೇ ಹೇಳ್ದ ಹಾಗೆ ಸೊ ಬ್ಲೌಸ್ ಟೈಪಲ್ಲಿ first one tuck blouse, so second one ಬಂದು ಕಟೋರಿ ಬ್ಲೌಸ್. ಕಟೋರಿ ಬ್ಲೌಸಲ್ಲಿ ನಿಮಗೆ ಈ ಶೇಪ್ ಬರುತ್ತೆ. ಸೊ ಇದಕ್ಕೆ ನೀವು ವಿತ್ ಬೆಲ್ಟ್ ಹಾಕ್ಬೋದು, ಇಲ್ಲ ವಿತೌಟ್ ಬೆಲ್ಟು ಸಹ ನೀವು ಯೂಸ್ ಮಾಡ್ಕೋಬೋದು. ಸೊ ಸೊ ಅದು ಕಸ್ಟಮರ್ ಕಸ್ಟಮರ್ ಮೇಲೆ. ಸೊ ಕಸ್ಟಮರ್ ಒಂದ್ಸಲ ಕೇಳಿ ವಿತ್ ಬೆಲ್ಟ್ ಬೇಕಾ ವಿತೌಟ್ ಬೆಲ್ಟ್ ಬೇಕಾ ಅಂತ. ಸೊ ಕಸ್ಟಮರು ಬೆಲ್ಟ್ ಇರಲಿ ಅಂದರೆ ಓಕೆ ಫೈನ್, ಸೊ ಬೆಲ್ಟ್ ಬೇಡ ಅಂದರೆ ಸೊ ಬೆಲ್ಟು ಇಲ್ದಿರೋ ಹಾಕ್ಬೋದು. ಸೊ ಇದು ಬಂದು ಕಟೋರಿ ಬ್ಲೌಸು. ಸೊ ಈ ಪಾರ್ಟ್ ಇದೆಯಲ್ಲ, ಸೊ ಈ ಪಾರ್ಟು ಈ ಪಾರ್ಟು ಈ ಪಾರ್ಟ್ ಈ ಪಾರ್ಟ್ ಈ ಪಾರ್ಟ್, ಸೊ ಫೋರ್ ಪೀಸಸ್ ಮಾಡಿ ಸೊ ನಂತರ ಈ ಶೇಪಲ್ಲಿ ನೀವು ಇಲ್ಲಿ ಹೊಲಿಬೇಕಾಗುತ್ತೆ. ಓಕೆ, ಸೊ ಇದನ್ನು ಕಟೋರಿ ಬ್ಲೌಸ್ ಅಂತ ನಾವು ಹೋಗೋದು. ಸೊ ಮಿಕ್ಕಿದ್ದ ಬ್ಲೌಸ್ಗಳಿಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಈಸಿ ಅನ್ಬೋದು, ಯಾಕೆಂದರೆ ಬೇಗ ಹೊಲಿಬೋದು, ಪ್ಲಸ್ ಬೆಲ್ಟು ಸಹ ನೀವು ಬೇಗ ಹಾಕ್ಬೋದು. ಸೊ ಫಾಸ್ಟಾಗಿ ಹೊಲಿಬೋದು. ಸೊ ನನಗೆ ನನಗನ್ಸಿದ್ದು ನನಗೆ ಬ್ಲೌಸ್ಗಳಲ್ಲಿ ಹೊಲಿದು ಎಲ್ಲ ಟ್ರೈ ಮಾಡಿದ್ದು ಅಂದರೆ ಸೊ ಈ ಬ್ಲೌಸು ತುಂಬ ಈಸಿಯಾಗಿ ಹೊಲಿಬೋದು. ಅಳತೆ ಕರೆಕ್ಟಾಗಿ ಇಟ್ಕೊಂಡು ನೀವು ಹೊಲಿದ್ರೆ ನೀವು ಸೂಪರಾಗಿ ಫ್ಯಾಂಟಾಸ್ಟಿಕ್ಕಾಗಿ ಈ ಬ್ಲೌಸ್ನ ರೆಡಿ ಮಾಡ್ಬೋದು. So back part normal same ಇರುತ್ತೆ, ಇದರಲ್ಲಿ ಯಾವುದೇ ಥರ ಚೇಂಜಸ್ ಇರಲ್ಲ. So neck deep so customer wish, so ಅವ್ರು ಯಾವ ಥರ ಎಷ್ಟು ಹೇಳ್ತಾರೆ ಅದನ್ನೂ ಸಹ ನೀವು ಹಾಕ್ಬೋದು. ಇಲ್ಲಿ ಅವರು ಟೈ ಬೇಕು ಅಂದರೆ, ಅಕಸ್ಮಾತ್ ಟ್ಯಾಗ್ ಏನಾದರೂ ಬೇಕು ಅಂದರೆ ಸೊ ನೀವು ಅದನ್ನೂ ಸಹ ಇದಕ್ಕೆ ಹಾಕ್ಬೋದು. ಸೊ ಕಟೋರಿ ಬ್ಲೌಸು ಈ ಥರ ಬರ್ತದೆ. ನೀವಿಲ್ಲಿ ಒಂದು ವಿತ್ ಬೆಲ್ಟು ಸಹ ಹಾಕ್ಬೋದು, ವಿತೌಟ್ ಬೆಲ್ಟು ಸಹ ಹಾಕ್ಬೋದು. So as per customer request. So almost all with belt ಇದ್ರೇ ಸೊ ಇದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮತ್ತು ನೀಟಾಗಿ ಕೂಡ ಕೂತ್ಕೊಳ್ಳುತ್ತೆ. ಸೊ ಇದು ಕಟೋರಿ ಬ್ಲೌಸು ಈ ಶೇಪಲ್ಲಿ ಇರುತ್ತೆ. ನೆಕ್ಸ್ಟ್ ಬಂದು ಗೈಸ್ ಇದು ಥರ್ಡ್ ಒನ್, ಮೂರಿದೆ. ಸೊ ಒಂದು ಟಕ್ ಬ್ಲೌಸು, ಇನ್ನೊಂದು ಕಟೋರಿ ಬ್ಲೌಸು, ಇನ್ನೊಂದು ಮೂರನೇದು ಪ್ರಿನ್ಸಸ್ ಬ್ಲೌಸು. ಈ ಪ್ರಿನ್ಸಸ್ ಬ್ಲೌಸಲ್ಲಿ ಬೇರೆ ಏನೂ ಡಿಫ್ರೆನ್ಸ್ ಇರಲ್ಲ. ನೀವೇನು ಕಟೋರಿ ಬ್ಲೌಸಿಗೆ ಇಲ್ಲ ಪಾಯಿಂಟ್ ಮಾಡ್ಕೊತೀರೋ ಅದನ್ನೇ ಜಸ್ಟ್ ಈ ಕಡೆ ಆರ ಮೂರು ಕಡೆ ಇದನ್ನು ಟರ್ನ್ ಮಾಡ್ತೀರ. ಸೊ ಈ ಪಾರ್ಟು ನಿಮ್ಗೆ ನಿಮಗೂ ಸಹ ಇದು ಹೊಲಿಯೋಕ್ಕೂ ಬೇಗ ಈಸಿ ಆಗುತ್ತೆ. ಪ್ಲಸ್ ಇದಕ್ಕೆ ನೀವು ಬೆಲ್ಟ್ ಹಾಕಿದ್ರು ಹಾಕ್ಬೋದು, ಬೇಡ ಅಂದರೂ ಬಿಡ್ಬೋದು, as same as per customer request. So ಕಸ್ಟಮರ್ನ ಕೇಳಿ ಅವ್ರಿಗೆ ಬೆಲ್ಟ್ ಬ್ಲೌಸ್ ಇಷ್ಟ ಅಂದರೆ ಬೆಲ್ಟ್ ಹಾ ಬೆಲ್ಟ್ ಹಾಕ್ಬೋದು, ಸ್ಟಿಚ್ ಮಾಡ್ಬೋದು, ಬೇಡ ಅಂದರೂ ಸಹ ಬಿಡ್ಬೋದು. ಸೊ ಫಸ್ಟು ಇದೆಲ್ಲ ಟಕ್ ಬ್ಲೌಸು ಫಸ್ಟ್ ಒನ್ನು. ಸೊ ಅದಕ್ಕೆ ಬೆಲ್ಟ್ ಇದ್ರೇ ಚೆನ್ನಾಗಿ ಕಾಣಿಸುತ್ತೆ, ಲಕ್ಷಣವಾಗೂ ಇರುತ್ತೆ. ಸ್ಟಿಚ್ ಮಾಡೋದ್ರಿಂದ ಹಿಡಿದು ಫಿಟ್ಟಿಂಗ್ವರೆಗೂ ಸಹ ಪರ್ಫೆಕ್ಟ್ ಆಗುತ್ತೆ. ಪ್ರಿನ್ಸಸ್ ಬ್ಲೌಸಿಗಾಗ್ಬೋದು ಇಲ್ಲ ಕಟೋರಿ ಬ್ಲೌಸಿಗಾದರೂ ಸೊ ಬೆಲ್ಟ್ ಇದ್ರೂ ಓಕೆ, ಇಲ್ದಿದ್ರೂ ಓಕೆ, ಸೊ ತೊಂದರೆ ಏನೂ ಆಗಲ್ಲ. ಸೊ ಪ್ರಿನ್ಸಸ್ ಬ್ಲೌಸ್ ಇದು. So front part, back part. So I hope so ಈ ತ್ರೀ ಬ್ಲೌಸ್ ಟೈಪ್ಸು ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಸೊ ಯಾರಾದರೂ ಹೊಸದಾಗಿ ಕಲಿತಿರೋರಿಗೆ ಸೊ ಇದು ಹೆಲ್ಪ್ ಆಗುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಈ ಇದರಲ್ಲಿ ಈ ಮೂರು ಟ ಬ್ಲೌಸ್ ಟೈಪ್ಸಲ್ಲೂ ನಿಮ್ಗೆ ಏನಾದರೂ ಡೌಟ್ಗಳಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಬಗ್ಗೆ ನಿಮಗೆ ಅನಿಸಿಕೆ ಅಭಿಪ್ರಾಯ ಏನಿದೆ ಅಂತ ದಯವಿಟ್ಟು ತಿಳಿಸಿ. ಏನಾದರೂ ಈ ವಿಡಿಯೋದಲ್ಲಿ ನಾನೇನಾದರೂ ಮಿಸ್ಟೇಕ್ ಮಾಡಿದರೆ ದಯವಿಟ್ಟು ಅದನ್ನೂ ಸಹ ಮೆನ್ಷನ್ ಮಾಡಿ ಅಂತ ಕೇಳ್ಕೊತ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. ಸೊ ಇದುವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಸರ್ಕಲ್ಗಳಿಗೆ ಶೇರ್ ಮಾಡಿ. Thank you friends.